ಇಡೀ ಟೀಮಲ್ಲಿ ನನಗೆ ಕುಮಾರ್ ಅವರೊಬ್ಬರು ಪರಿಚಯ ಬಿಟ್ರೆ ಬೇರೆ ಯಾರೂ ಪರಿಚಯ ಇರಲಿಲ್ಲ. ಇವ್ರು ಬಂದ್ರೆ ನನಗೆ ಕೆಮಿಸ್ಟ್ರಿ ಕರಿಯಪ್ಪ ಆ ಟೈಮಿಂದ ಪರಿಚಯ ಅವರು. ಒಂದು ಸಲ ಗಾಂಧಿನಗರದಲ್ಲಿದ್ದಾಗ ರೆಗ್ಯುಲರ್ ಆಗಿ ನಾವು ಟಚಲ್ಲಿದ್ದ, ಸರ್ ಕಂಟೆಂಟ್ ಮೂವಿ ನಮ್ಮದು ತುಂಬ ಚೆನ್ನಾಗಿ ಮಾಡಿದ್ದೀನಿ ಅಂತ. ಅಂದರೆ ಇವ್ರ ಬಗ್ಗೆನೇ ಆ್ಯಕ್ಚುಲಿ ಇವರು ಕಂಟೆಂಟ್ ವಿಷಯಗಳಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಏಕೆ ಅಂತ ಅಂದರೆ ಆಲ್ರೆಡಿ ಪ್ರೂವ್ಡ್ ಇವರು. ಹಾಗಾಗಿ ಈ ಚಿತ್ರದ ಬಗ್ಗೆ ನವೆಂಬರಲ್ಲಿ ರಿಲೀಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಸರ್, ಒಂದ್ಸಲ ಪ್ರೊಡ್ಯೂಸರ್ ಮೀಟ್ ಮಾಡ್ತಾರೆ ಅಂತ ಅಂದಾಗ ನಾನು ಈ ರಿಲೀಸ್ ಮಾಡ್ಲಾ ಬೇಡವಾ ಅನ್ನೋ ಲೆಕ್ಕಕ್ಕೆ ಇದ್ದಿದ್ದೆ. ಯಾಕೆಂದರೆ ನನಗೇನು ಗೊತ್ತಿರಲಿಲ್ಲ. ಆಮೇಲೆ ಇವರು ನನಗೊಂದು ಶೋರ್ ಥರ ಅವೆಲ್ಲ ತೋರಿಸಿದ್ರು. ಆಮೇಲೆ ಪ್ರೊಡ್ಯೂಸರ್ ಮೇನು ನನಗೆ ಈ ಮೂವಿಲಿ ಯಾರು ಎಷ್ಟು ಇಷ್ಟ ಆದ್ರೂ ಗೊತ್ತಿಲ್ಲ ನನಗೆ ನರಸಿಂಹಮೂರ್ತಿ ಸರ್ದು ಫಸ್ಟ್ ಟೈಮ್ ಮೀಟ್ ಮಾಡಿದಾಗಲೇ ಆ ವ್ಯಕ್ತಿ ಮಾತುಕತೆ ಮತ್ತು ಅವರು ಮೂವಿ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಪ್ರೀತಿ, ಅದು ತುಂಬ ತುಂಬ ಕೆಲವು ಜನಗಳಲ್ಲಿ ಮಾತ್ರ ಬರೋದು. ನಾವು ತುಂಬ ಜನಗಳನ್ನ ಪ್ರೊಡ್ಯೂಸರ್ಗಳನ್ನ ಮೀಟ್ ಮಾಡ್ತೀವಿ, ಆದರೆ ಈ ರೀತಿ ಸಿನಿಮಾ ಮೇಲೆ ಒಂದು ಪ್ರೀತಿ ಇಟ್ಕೊಳ್ಳೋದು ತುಂಬ ಕೆಲವರು ಮಾತ್ರ. ಕೆಲವರಲ್ಲಿ ಇವರು ಅಗ್ರಸ್ಥಾನದಲ್ಲಿದ್ದಾರೆ. ಹಾಗಾಗಿ ನಾನು ಈ ಚಿತ್ರವನ್ನು ರಿಲೀಸ್ ಮಾಡಿಕೊಡ್ತೀನಿ ಬಿಡಿ ಅಂತ ಹೇಳ್ಬಿಟ್ಟು ಈಗ ನವೆಂಬರ್ 7 ಎಂಟೈರ್ ಸ್ಟೇಟ್ ಇದು ಹೊಸಬ್ರು ಸಿನಿಮಾ ಅಂತ ದಯವಿಟ್ಟು ಟ್ರೀಟ್ ಮಾಡಿಬಿಡಿ. ಇದು ಕಂಟೆಂಟ್ ಓರಿಯೆಂಟೆಡ್ ಮೂವಿ, ತುಂಬ ಚೆನ್ನಾಗಿದೆ. ನಾನು ಕೆಲವೊಂದು ಸೀನ್ಗಳನ್ನ ನಾನು ನೋಡಿದ್ದೀನಿ. ಹಾಗಾಗಿ ದಯವಿಟ್ಟು ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ಮಾಧ್ಯಮದ ಸಪೋರ್ಟು ಈ ಚಿತ್ರದ ಮೇಲೆ ಸ್ವಲ್ಪ ಜಾಸ್ತಿ ಇರಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ನಮಸ್ತೆ.
ಎಲ್ರಿಗೂ ನಮಸ್ಕಾರ. ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರಗಳನ್ನು ತಿಳಿಸ್ತಾ, ಹಾಗೆ ಬಂದಂತ ಅತಿಥಿಗಳು ಹಾಗೆ ನನ್ನ ಸ್ನೇಹಿತರುಗಳು ಬಂದಿದ್ದಾರೆ, ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ, ಈ ಒಂದು ಚಿತ್ರ ನನಗೆ ನಮಗೂ ಸಿನಿಮಾಗೂ ತುಂಬಾ ದೂರ. ಅಂದ್ರೆ ನಮ್ಮ ವ್ಯವಹಾರ ಮತ್ತೆ ಕಸಬೆ ಬೇರೆ, ಅಂದ್ರೆ ವ್ಯವಸಾಯಿಕ ಕಸಬಲ್ಲಿದ್ದವ್ರು ನಾವು. ನಮ್ಮೂರಿನ ಹುಡುಗ ಕುಮಾರ, ನಾವೆಲ್ಲ ಒಂದೇ ಹಟ್ಟಿ ಕೇರಿಲಿದ್ದಂಥವ್ರು. ಮೊದಲಿಂದಲೂ ಸಿನಿಮಾ ಬಗ್ಗೆ ಮತ್ತೆ ಡೈರೆಕ್ಷನ್ ಬಗ್ಗೆ ಕತೆಗಳನ್ನ ಸಾಕಷ್ಟು ಹೇಳ್ತಾ ಬೆಳೀತಾ ಇದ್ದಂಥವ್ರು. ಕೆಮಿಸ್ಟ್ರಿ ಆಫ್ ಕರಿಯಪ್ಪ ಅಂತ ಒಂದು ಸಿನಿಮಾ ಬಂದಾಗ ನಾವು ತುಂಬಾ ನಮ್ಮೂರಲ್ಲಿ ಈ ತರದ ಒಂದು ಒಳ್ಳೆ ಪ್ರತಿಭೆ ಬೆಳೀತಾ ಇದೆಯಲ್ಲ ಅಂತ ತುಂಬಾ ಖುಷಿ ಆಯಿತು. ಆತ ಹೇಳ್ತಾ ಇದ್ದ, ಒಂದು ಸಿನಿಮಾ ನೀವು ಮಾಡ್ಬೇಕು, ನಾನು ನಿಮ್ ಜೊತೆ ಒಂದು ಸಿನಿಮಾ ಮಾಡ್ಬೇಕು ಅಂತ ಹೇಳಿ. ಸುಮಾರು ಹೆಚ್ಚು ಕಮ್ಮಿ ಒಂದು 2-3 ವರ್ಷದಿಂದಲೂ ಇದ್ರ ಬಗ್ಗೆ ಮಾತುಕತೆ ಮಾಡ್ತಾ ಇದ್ರು. ನಾನು ಸುಮ್ಮನೆ ಕಾಗೆ ಆರ್ಸಿನ ಅವ್ರಿಗೆ, ನೋಡೋಣ ಮಾತಾಡೋಣ, ನೋಡೋಣ ಮಾತಾಡೋಣ ಅಂತ. ಮೊನ್ನೆ ಈ ಕತೆ ತಗೊಂಬಂದಾಗ ಒಂದು ನೈಜ ಕಥೆ, ಮಹಾರಾಷ್ಟ್ರದಲ್ಲಿ ನಡೆದಂತ ಒಂದು ನೈಜ ಕತೆ ತಗೊಂಬಂದೆ. ಅದ್ರದ್ದೊಂದಷ್ಟು ವಿಡಿಯೋ ಕ್ಲಿಪ್ಗಳನ್ನೆಲ್ಲ ತೋರಿಸಿ ಆ ಕತೆ ಸಾರಾಂಶ ಹೇಳಿದ್ಮೇಲೆ ನಂಗೆ ತುಂಬಾ ಕತೆ ಇಷ್ಟ ಆಯ್ತು. ಆ ಕತೆ ಮತ್ತೆ ಕುಮಾರ್ಗೋಸ್ಕರ ಈ ಸಿನಿಮಾನ ನಾನು ಪ್ರೊಡ್ಯೂಸ್ ಮಾಡ್ಬೇಕು ಅಂತ ಇದು ಮಾಡ್ದೆ. ಸಹಜವಾಗಿ ಎಲ್ಲರೂ ತಾವು ದುಡ್ಡು ಹಾಕಿದ್ರೆ ತಮ್ಮ ಮಕ್ಳುಗಳನ್ನ ಹೀರೋ ಮಾಡ್ಬೇಕು ಅಂತ ಒಂದು ಆಲೋಚನೆ ಇರುತ್ತೆ. ನಾನು ನನ್ನ ಮಗನ ಇದರಿಂದ ಈ ಪ್ರಕಾರ ಕನ್ನಡ ಚಿತ್ರರಂಗಕ್ಕೆ ಪ್ರೊಡ್ಯೂಸರ್ ಆಗಿ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ನಾನು ಯೋಚನೆ ಮಾಡಿದೆ. ಇದಕ್ಕೆ ಸಹಕಾರವಾಗಿ ನನ್ನ ತಮ್ಮ ಲಕ್ಷ್ಮೀಕಾಂತನೂ ಸಪೋರ್ಟಿವ್ ಆಗಿ ನನ್ನ ಜೊತೆಲಿ ನಿಂತು ಈ ಒಂದು ಕೆಲಸ ಮಾಡಿಕೊಟ್ರು. ಯಾಕೆಂದ್ರೆ ಶೋಕಿಗೋಸ್ಕರ ಸಿನಿಮಾ ಮಾಡಬಾರ್ದು, ಫ್ಯಾಷನ್ಗೋಸ್ಕರ ಸಿನಿಮಾ ಮಾಡಬೇಕು ಅಂತ ನನ್ನ ಆಸೆ. ಸಿನಿಮಾ ರಂಗದಲ್ಲಿ ನನ್ನ ಮೊದಲನೇ ಹೆಜ್ಜೆ ಇಡ್ತಾ ಇದ್ದಿದ್ದು. ಇದು ತುಂಬಾ ಸ್ವಚ್ಛವಾದಂಥ ಮನಸ್ಸಿನಿಂದ ಅಚ್ಚುಕಟ್ಟಾಗಿ ಸಿನಿಮಾ ಮಾಡಿದೀವಿ ನಾವು. ಇದರಲ್ಲಿ ಯಾವುದೇ ಆದಂಥ ಒಂದು ಸಣ್ಣ ಕಲ್ಮಶಗಳನ್ನು ಯಾರು ಇಟ್ಕೊಂಡಂಗೆ ಈ ಒಂದು ಸಿನಿಮಾ ಕೊಟ್ಟಿದ್ದೀವಿ. ದೇವರು ಒಳ್ಳೆ ಕಾರ್ಯಕ್ಕೆ ಯಾವಾಗಲೂ ಅಸ್ತು ಅಂತಾನೆ ಅನ್ನೋ ಒಂದು ಭರವಸೆ ಇದೆ. ನನಗೆ ತುಂಬಾ ಇಷ್ಟ ಆಗಿದ್ದು ಅಂದ್ರೆ ಮ್ಯೂಸಿಕ್ ಹಾಡುಗಳು, ಅದ್ಭುತವಾದಂಥ ಹಾಡುಗಳು. ಅದನ್ನ ತುಂಬಾ ಚೆನ್ನಾಗಿ ಆಡಿಸ್ಬೇಕು ಅಂತ ಬಂದಾಗ ಒಳ್ಳೊಳ್ಳೆ ಗಾಯಕರ ಕೈಲಿ ಆಡಿಸ್ಬೇಕು ಅಂತ ನಾನು ಹೇಳಿದೆ ಕುಮಾರ್ಗೆ. ಒಳ್ಳೊಳ್ಳೆ ಗಾಯಕರ ಕೈಲಿ ಆಡಿಸಿ ತುಂಬಾ ಒಳ್ಳೆ ಚೆನ್ನಾಗಿ ಗೀತ ರಚನೆಗಳಾಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ತುಂಬಾ ಅದ್ಭುತವಾಗಿ ಬಂದಿದೆ ಅಂತ ಹೇಳಿ ಅದನ್ನ ಇದು ಮಾಡಿಸ್ತು. ನಮ್ಮ ಭೀಮಾ ಚಿತ್ರದ ಪ್ರೊಡ್ಯೂಸರ್ ಜಗದೀಶ್ ಗೌಡರು ಒಂದೇ ದಿನ ನಮ್ದು ಅವ್ರದ್ದು ಒಂದು ಮೊದಲನೇ ಭೇಟಿ ಮಾತಾಡ್ತಾ ಇದ್ದಾಗೆ ಅವ್ರು ಹೇಳ್ತಾ ಇದ್ರು, ತುಂಬಾ ವಿಶ್ವಾಸ ಇಟ್ಟು ಹೇಳಿದ್ರು ಅವರು, ನಿಮ್ಗೋಸ್ಕರ ಇದನ್ನ ನಾನು ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ ಸರ್ ಅಂತ ಹೇಳಿ. ಯಾವತ್ತೂ ಪರಿಚಯ ಇರಲಿಲ್ಲ, ಒಂದಿನ ಫೋನ್ ನಂಬರ್ ಕೂಡ ನಮಗೂ ಅವ್ರಿಗೂ ಗೊತ್ತಿರಲಿಲ್ಲ. ಮೊದಲನೇ ಭೇಟಿ. ತುಂಬಾ ವಿಶೇಷವಾದಂಥ ವ್ಯಕ್ತಿತ್ವ ಅವರು. ಈ ಚಿತ್ರದ ನಿರ್ದೇಶಕರು ಹಾಗೂ ನಾಯಕ ನಟಿಯರು. ನನಗೆ ಸಿದ್ದೂರು ನಾಯಕ ನಟ ಅಂತ ಹೇಳಿದಾಗ ಆಕ್ಚುಲಿ ಒಂದು ಇಬ್ರು ಮೂವರು ಜನ ಹೀರೋಗಳು, ಬೇರೆ ಬೇರೆ ಹೀರೋಗಳೆಲ್ಲ ಬಂದಿದ್ರು. ಆದ್ರೆ ಸಿದ್ದು ಬಗ್ಗೆ ಏನೋ ಒಂದು ಭರವಸೆ, ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ಕಲೆ ಎಲ್ಲಿದೆಯೋ ಅಲ್ಲಿ ಅವಕಾಶ ಮಾಡ್ಕೊಡ್ಬೇಕು. ನಾವು ಕಲೆಗೆ ಬೆಲೆ ಕೊಡ್ಬೇಕು ಅನ್ನೋದಾದ್ರೆ ಯಾರು ನಿಜವಾದ ಕಲಾವಿದರೋ ಅವ್ರಿಗೆ ಅವಕಾಶ ಆಗ್ಬೇಕು. ಮತ್ತೆ ಒಳ್ಳೇದಾಗ್ಲಿ, ಈ ಸಿನಿಮಾದಿಂದ ನಿಮ್ಗೆ ಇನ್ನೂ ಉತ್ತಮವಾದಂತ ಅವಕಾಶಗಳು ಸಿಗ್ಲಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಕುಮಾರ್ ಅವ್ರದ್ದು ಕೈಗುಣ ಚೆನ್ನಾಗಿದೆ. ಸಂಜನಾ ಮೇಡಮ್ ಅವ್ರನ್ನ ಕನ್ನಡ ಚಿತ್ರರಂಗಕ್ಕೆ ಪರಿಚಯ ಮಾಡಿಸಿ ಇವತ್ತು ಅವ್ರು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಒಂದು ಉದಯೋನ್ಮುಖ ನಾಯಕಿಯಾಗಿ ಎಲ್ರಿಗೂ ಪರಿಚಿತರಾಗಿದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ. ನಾವು ಇದು ಮೊದಲನೇ ಪ್ರಯತ್ನ ಆಗಿರೋದ್ರಿಂದ ಸಿನಿಮಾ ಬಗ್ಗೆ ನಂಗೆ ಹೆಚ್ಚಿಗೆ ಏನು ಗೊತ್ತಿಲ್ಲ ಮಾತಾಡ್ಲಿಕ್ಕೆ, ನಮ್ಮ ಪ್ರೊಫೆಷನಲ್ ಬೇರೆ ಇರೋದ್ರಿಂದ ಈ ಒಂದು ಸಿನಿಮಾನ ಕುಮಾರ್ ಮತ್ತೆ ಕನ್ನಡ ಚಿತ್ರರಂಗಕ್ಕೋಸ್ಕರ ಮಾಡಿದ್ವಿ. ಪ್ರತಿ ವರ್ಷ ಒಂದು ಉತ್ತಮವಾದಂತ ಒಂದು ಕಥೆ ಇರೋಂಥ ಒಂದು ಸಿನಿಮಾ ಮಾಡಬೇಕು ಅಂತ ನಾವು ನಿರ್ಧಾರ ಮಾಡಿದ್ದೀವಿ. ಒಳ್ಳೇದಾಗ್ಲಿ, ಕನ್ನಡ ಚಿತ್ರರಂಗಕ್ಕೆ ಒಳ್ಳೇದಾಗ್ಲಿ, ನಿಮ್ಮೆಲ್ಲರೂ ಆರೈಕೆ ಇರಲಿ. ಈ ಸಿನಿಮಾನ ಬಂದು ಈ ಸಿನಿಮಾನ ನಿಜವಾದಂತ ರಿವ್ಯೂ ಕೊಡಿ ಅಂತ ನಾನು ಕೇಳ್ಕೊಳ್ತೀನಿ. ಯಾಕೆಂದ್ರೆ ಈ ಸಿನಿಮಾ ಕಂಟೆಂಟ್, ಸಿನಿಮಾ ನೋಡೋದ್ಮೇಲೆ ಯಾರಿಗಾದ್ರೂ ಇದರಲ್ಲಿ ಈ ಸಿನಿಮಾ ನಗ್ದಂಗ್ ಹೋಗ್ದಾಗ, ನಗ್ದಂಗ್ ಏನಾದ್ರೂ ಥಿಯೇಟರ್ ಈಚೆ ಬಂದ್ರೆ ಭಾರವಾದಂತ ಒಂದು ಮನಸ್ಥಿತಿ ಇಟ್ಕೊಂಡು ಖುಷಿಯಾಗಿ ಈಚೆ ಬರೋಂತ ಒಂದು ವ್ಯವಸ್ಥೆ ಏನಾದ್ರೂ ಈ ಸಿನಿಮಾ ಮೂಡಿಸ್ಲಿಲ್ಲ ಅಂದ್ರೆ ನಾನು ಬೇಕಾದ್ರೆ ಟಿಕೆಟಿನ ದುಡ್ಡನ್ನು ವಾಪಸ್ ಬೇಕಾದ್ರೂ ಮಾಡ್ಲಿಕ್ಕೆ ರೆಡಿ ಇರ್ತೀನಿ. ಇದು ನಾನು ಕೊಡುವಂತ ಅಶೂರೆನ್ಸ್. ಎಲ್ರಿಗೂ ಒಳ್ಳೇದಾಗ್ಲಿ, ನಿಮ್ಮೆಲ್ಲರೂ ಆರೈಕೆ ಮತ್ತೆ ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.
ಆಕ್ಚುಲಿ ಪ್ರೊಡ್ಯೂಸರು ನಂದು ಕೆಮಿಸ್ಟ್ರಿ ಆಫ್ ಕರಿಯಪ್ಪ ಸಿನಿಮಾ ನೋಡಿ ಬಂದು GT mall ಅಲ್ಲಿ ಅಪ್ಕೊಂಡಿದ್ರು, ತುಂಬಾ ಚೆನ್ನಾಗಿ ಮಾಡಿದ್ದೆ ಅಂತ. ಸೊ ಈ ಸಿನಿಮಾ ಫೈನಲಿ ಎಲ್ಲ ನಾನು ಫಸ್ಟ್ ಕಾಪಿ ತೋರಿಸಿದಾಗ ಅಪ್ಕೊಂಡಿದ್ರು. ಅದ್ರ ಮಧ್ಯದಲ್ಲಿ ಯಾವತ್ತು ಬಂದು ಚೆನ್ನಾಗೈತೆ ಅಂತ ಹೇಳಿರ್ಲಿಲ್ಲ. ಸೊ ಅದರಿಂದ ಈ ಸಿನಿಮಾ ಮೇಲೆ ಭರವಸೆ ಇದೆ ನನ್ಗೆ. ಅಂಡ್ ಈ ನಮ್ಮ ಕರೆಗೆ ಹೋಗ್ಬಿಟ್ಟು ಬಂದಂತ ಎಲ್ಲ Sanjana madam, K R Patil sir, Sudhakar sir, ಎಲ್ಲ ರಘು ಸರ್, ನಮ್ಮೆಲ್ಲ ಸ್ನೇಹಿತರು, ಡೈರೆಕ್ಟರ್ಗಳು ಎಲ್ಲ ಬಂದಿದ್ದೀರಾ, ತುಂಬಾ ಖುಷಿ ಆಯ್ತು. ಸೊ ಏನಾದ್ರೂ ನಮ್ಮ ಮಾತಿಂದ ತಪ್ಪಿದ್ರೆ ಕ್ಷಮೆ ಇರಲಿ. ಅಂಡ್ ಸಿನಿಮಾ ತುಂಬಾ ಚೆನ್ನಾಗಿ ಮಾಡಿದೀವಿ. ಲೈಕ್ ಎಲ್ಲ ಸಿನಿಮಾ ಡೈರೆಕ್ಟರ್ ಅದೇ ಹೇಳ್ತಾರೆ, ಬಟ್ ಈ ಸಿನಿಮಾ ಪರ್ಟಿಕ್ಯುಲರ್ಲಿ ಎಲ್ಲರೂ ನೋಡ್ಬೇಕಾದಂತ ವಿಷಯ ಇದೆ. So Jai Krishna, thank you so much.
ಇಲ್ಲ ಸರ್, ನಾವು ಸಿನಿಮಾ ನಿರ್ಮಾಣ ಕಾರ್ಯಕ್ಕೆ ಮಾತ್ರನೇ ಇಟ್ಕೊಳ್ತೀವಿ. ಯಾಕಂದ್ರೆ ಕಲೆ ಅನ್ನೋದು ಬಲವಂತವಾಗಿ ದುಡ್ಡೈತೆ ಅಂತ ಕಲೆಗೆ ಇದನ್ ಮಾಡಬಾರ್ದು ಸರ್.
Yes,
ಯಾರು ಯಾವ್ದಂತ ಕಲಾವಿದರಿಗೆ ಪ್ರೋತ್ಸಾಹ ಕೊಡ್ಬೇಕು. ಯಾರಲ್ಲಿ ಕಲೆ ಐತೋ ಅಲ್ಲಿ ಗುರುತಿಸಿ ಮಾಡ್ಬೇಕಾಗತ್ತೆ. ಮಗ ನಮ್ಮ ಹತ್ರ ದುಡ್ಡೈತೆ, ನನ್ನ ಮಗ ಚೆನ್ನಾಗಿದ್ದಾನೆ ಅಂತ ತಗೊಂಬಂದು ಹೀರೋ ಮಾಡೋದು ಅದು ದೊಡ್ಡ ನಾನ್ಸೆನ್ಸ್ ಅನ್ಸುತ್ತೆ. ಅವ್ರಿಗೆ ಏನ್ ಇಂಟ್ರೆಸ್ಟ್ ಇರ್ತದೋ ಆ ಕೆಲಸ ಮಾಡ್ಬೇಕಾಗತ್ತೆ. ನಾವು ನಿರ್ಮಾಣ ಕಾರ್ಯದಲ್ಲಿ ಇರ್ತೀವಿ ಸರ್ ನಾವು.
ಅಂಡ್ ನಂಗೆ ಏನ್ ಬೇಕು ಪ್ರತಿಯೊಂದು ಕೂಡ ಪ್ರೊಡ್ಯೂಸರ್ ಕೊಟ್ಟಿದ್ದಾರೆ. ಆಮೇಲೆ ಅವ್ರು ಯಾವತ್ತೂ ಬಂದ್ ಅಂದ್ರೆ ಸೆಟ್ ಬಂದು ಹಿಂಗ್ ಮಾಡಪ್ಪ ಹಂಗ್ ಮಾಡಪ್ಪ ಒಂದ್ ದಿವಸ ಹೇಳಿಲ್ಲ. ಅಣ್ಣ ಈಗ ದುಡ್ಡು ಬೇಕು ಕಳಿಸ್ತಾ ಇದ್ರು. ಸೊ ಒಂದ್ ಹಂತದಲ್ಲಿ ನಂಗೆ ಪ್ರತಿಯೊಂದ್ರಲ್ಲೂ ಪ್ರತಿಯೊಂದು ಹೆಜ್ಜೆನಲ್ಲೂ ನಂಗೆ ಸಾಥ್ ಕೊಟ್ಟಿದ್ದು ಅಣ್ಣನ ಮುಖಾಂತರ ಲಕ್ಷ್ಮೀಕಾಂತ. ಸೊ ಅವ್ನ ಎಲ್ಲಾ ವಿಷಯದ ಜೊತೆಲಿ ಇದ್ದಾನೆ, ಆಮೇಲೆ ಎಲ್ಲ ಸ್ನೇಹಿತರು ಕೂಡ. ಅಂಡ್ ಯಾವ್ದೊಂದು ಕುಮಾರ್ ಇದ್ ಬೇಕಾ ಸರಿ ಅಣ್ಣ ಅಷ್ಟೇ ಈ ತರ ಕೊಡ್ತಾ ಹೋದ್ರು ಪ್ರತಿಯೊಂದು ಅಷ್ಟೇನೆ. ಸೊ ಯಾವ್ದ್ರಲ್ಲೂ ಇದು ಇವ್ರನ್ನ ಹಾಕೊಂಬೇಡ ಅವ್ರನ್ನ ಹಾಕೊಂಬೇಡ, ಇದು ಏನೋ ಈ ಮ್ಯೂಸಿಕ್ ಇದೇನು ಮಾತಾಡಿಲ್ಲ. ಸೊ ಖುಷಿ ಆಗುತ್ತೆ. ನನ್ನ ಇಂಟೆನ್ಷನ್ ಒಂದೇ, ಈ ಸಿನಿಮಾಯಿಂದ ಇಂಥ ಪ್ರೊಡ್ಯೂಸರ್ ಉಳಿಬೇಕು. ನನ್ಗೆ ಅವ್ರು ನೆಕ್ಸ್ಟ್ ಸಿನಿಮಾ ಮಾಡ್ದಿರೂ ಪರವಾಗಿಲ್ಲ, ಬೇರೆ ಬರುವಂತ ಹೊಸ ನಿರ್ದೇಶಕರಿಗೆ ಸಿನಿಮಾ ಮಾಡ್ಬೇಕು ಅನ್ನೋದು ನನ್ನ ಆಸೆ. ಸೊ ಲವ್ you ಮುದ್ದು ನನಗಿತ್ತು, ನಾನು ಇಲ್ಲಿವರೆಗೂ ಮಾಡೋ ಸಿನಿಮಾ ಕರಿಯಪ್ಪಗಿಂತ ಒಂದ್ ಪಟ್ಟು ಚೆನ್ನಾಗಿ ಮಾಡಿ ನಾವು ಒಂದು ಆಶಾಭಾವ ಇದೆ. ಸೊ ನಿಮ್ಮೆಲ್ಲರೂ ಸಪೋರ್ಟ್ ತುಂಬಾ ಮುಖ್ಯ. Thank you so much ಎಲ್ಲರೂ ಬಂದಿದ್ದಕ್ಕೆ. Thank you.
thank you, thank you so much.
ನಮಸ್ಕಾರ. ಮೊದಲನೇದಾಗಿ ಸರ್ ಜೊತೆ ವೇದಿಕೆನ ಹಂಚ್ಕೊಂತಿರೋದಕ್ಕೆ ಸರ್ ನಿಮ್ ಜೊತೆ thank you sir. Love you Muddu. Siddu, ಸಿದ್ದುನೇ ಮುದ್ದು, ಅವ್ರ ಜೊತೆಗೆ ಇನ್ನೊಂದು ಮುದ್ದಾದ ಹೀರೋಯಿನ್ನು. ಇನ್ನು ನಾವು ಆಲ್ರೆಡಿ ಅನಿರುದ್ಧ ಅವ್ರನ್ನ ಮುದ್ದು ಮುದ್ದು ಮಾಡೋ ತರ ಮಗು ಇದ್ದಾಗಿದ್ದಾನೆ ನೋಡ್ಕೊಂಡ್ ಬಂದಿದೀವಿ ಎಲ್ರು. ಬಹುಶಃ ಕೋಗಿಲೆ ಅನ್ನೋ ಒಂದು ಇದರಿಂದ ನಮ್ಮ ಚಿಕ್ಕ ಹುಡುಗ ಎದೆ ತುಂಬಿ ಹಾಡುವೆನು ಕಾರ್ಯಕ್ರಮದಿಂದ ಬಂದಿದ್ದವರು. ಅವ್ರನ್ನ ಮುದ್ದಾಡ್ಬೇಕು ಅಂತ ಅನಿಸ್ತಾ ಇತ್ತು. ಅಷ್ಟು ಮಗು ತರ ಇದ್ದವರು ಇವಾಗ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದಾರೆ. ಸೊ ಕಂಗ್ರ್ಯಾಚುಲೇಷನ್ಸ್, ಸಖತ್ ಖುಷಿ ಆಯ್ತು ಹಾಡುಗಳನ್ನ ನೋಡಿ. ಸೊ ಅಲ್ಲಿಗೆ ನೀವು ಕರ್ನಾಟಕದ ಮುದ್ದು, ಸೊ ಮುದ್ದಾದ ಸಂಗೀತ ನಿರ್ದೇಶಕ, ಇದ್ರ ಮಧ್ಯದಲ್ಲಿ ಒಬ್ಬ ಒಳ್ಳೆ ಮುದ್ದಾದ ಸ್ನೇಹಿತರು Kumar sir. Chemistry of Kariyappa ನನ್ಗೆ ತುಂಬಾ ಇಷ್ಟ ಆದಂತ ಸಿನಿಮಾ. ಸೊ ಇಷ್ಟೆಲ್ಲ ಮುದ್ದುಗಳು ಸೇರಿದಾಗ ಅದು ಲವ್ ಯು ಮುದ್ದು ಆಗಿದೆ. ಸೊ ಮುದ್ದಾದ ಚಿತ್ರ ಬಂದು ಕನ್ನಡ ಒಂದು ಕನ್ನಡದ ಸಿನಿಮಾ ಪ್ರಿಯರು ಏನಿದ್ದಾರೆ ಅವರೆಲ್ಲರೂ ಕೂಡ ಈ ಸಿನಿಮಾನ ಎತ್ಕೊಂಡು ಮುದ್ದಾಡ್ತಾರೆ ಅನ್ನೋದ್ರಲ್ಲಿ ಅಪನಂಬಿಕೆ ಏನಿಲ್ಲ. ಖಂಡಿತವಾಗ್ಲೂ ಈ ಸಿನಿಮಾ ತುಂಬಾ ಚೆನ್ನಾಗಾಗುತ್ತೆ ಅನ್ನೋ ನಂಬಿಕೆ ಇದೆ. ನಿರ್ಮಾಪಕರು ಕೂಡ ಒಳ್ಳೇದಾಗ್ಲಿ ಸರ್. ಸರ್ ಹೇಳ್ದಂಗೆ ಈ ಸಿನಿಮಾದಿಂದ ಇನ್ನೊಂದು 4 ಸಿನಿಮಾ ಮಾಡೋಷ್ಟು ದುಡ್ಡು ಬರ್ಲಿ ಸರ್. ಆ 4ರಿಂದ 40 ಸಿನಿಮಾ ಮಾಡೋಷ್ಟು ದುಡ್ಡು ಬರ್ಲಿ. ಆಲ್ the best sir ನಿಮ್ಗೂ. ಯಾಕಂದ್ರೆ ಸಿನಿಮಾಗಳು ಆಗ್ತಾನೆ ಹೋಗ್ತಾ ಇರಬೇಕು. ಸೊ ಒಳ್ಳೊಳ್ಳೆ ಸಿನಿಮಾಗಳು ನಿಮ್ಮ ಪ್ರೊಡಕ್ಷನ್ ಇಂದ ಬರ್ಲಿ ಅಂತ ಕೇಳ್ಕೊಂತ ಇದ್ದೀನಿ. ಎಂಟೈರ್ ಟೀಮ್ಗೆ ನನ್ನ ಕಡೆಯಿಂದ ಆಲ್ the best, ಒಳ್ಳೇದಾಗ್ಲಿ. ಸಿನಿಮಾ ನೋಡಕ್ ನಾನು ಕೂಡ ಕಾಯ್ತಾ ಇದ್ದೀನಿ.
Thank you, thank you so much Shivraj sir.
Thank you.
ನಮಸ್ಕಾರ ಎಲ್ಲರಿಗೂ. ಲವ್ ಯು ಮುದ್ದು ಟ್ರೈಲರ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ಇದ್ದೀನಿ.
ಫಸ್ಟ್ ಆಫ್ ಆಲ್ ಕುಮಾರ್ ಸರ್ಗೆ thanks ಹೇಳಬೇಕು. ಯಾಕಂದ್ರೆ ಈ ಸಿನಿಮಾದ ಮೂಲಕ ಒಂದು full fledged music director ಆಗಿ, ಅಂದ್ರೆ ಸಾಂಗ್ಸು RR ಎರಡು ಸೇರಿಸಿ ಈ ಸಿನಿಮಾದ ಮೂಲಕ ಸಂಗೀತ ನಿರ್ದೇಶಕರಾಗಿ ಬರ್ತಾ ಇದ್ದೀನಿ. ಸೊ ಹಾಗಾಗಿ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಬಹಳ ಬಹಳ ಧನ್ಯವಾದಗಳು ಸರ್. ಅಂಡ್ ನಮ್ಮ ಪ್ರೊಡ್ಯೂಸರ್ ನರಸಿಂಹಮೂರ್ತಿ ಸರ್, ಹಾಗೆ ಪ್ರೊಡ್ಯೂಸರ್ ಅವರ ಮಗ ಕಿಶನ್ ಅವರು ಕೂಡ, ಹೇಗೆ ಅಂದ್ರೆ for the first time maybe director producer ಇಬ್ರು ಸೇರ್ಕೊಂಡು ಬಂದು ಎಲ್ಲಾ ಪ್ರಾಸೆಸ್ ಅಲ್ಲೂ, ಅಂದ್ರೆ ಕಂಪ್ಲೀಟ್ ಮ್ಯೂಸಿಕ್ ಪ್ರಾಸೆಸ್ ಅಲ್ಲಿ ಅವ್ರಿದ್ದು, ಲಕ್ಷ್ಮೀಕಾಂತ್ ಸರ್ ಅಷ್ಟೇ. ಸೊ ಎಲ್ಲರೂ ಸೇರಿ, ಅಂದ್ರೆ ಇಡೀ ತಂಡವಾಗಿ ಬಂದು ಎಲ್ಲಾ ಪ್ರಾಸೆಸ್ ಅಲ್ಲೂ ಇದ್ದು ಅದನ್ನ ನೋಡಿ ನಮಗೂ ಸಲಹೆಗಳನ್ನ ಕೊಟ್ಟು ಒಂದು ಟೀಮ್ ಆಗಿ ವರ್ಕ್ ಮಾಡಿದೀವಿ. ಸೊ ಬಹಳ ಖುಷಿ ಆಗತ್ತೆ. ಅಂಡ್ ಮ್ಯೂಸಿಕ್ ಬಗ್ಗೆ ಹೇಳ್ಬೇಕು ಅಂದ್ರೆ ಈ ಸಿನಿಮಾಲಿ ಒಂದು 6 ಹಾಡುಗಳಿದೆ. It is a completely musical cinema. And ಈ ಹಾಡುಗಳಲ್ಲಿ ಒಂದು ಸೋನು ನಿಗಮ್ ಸರ್ ಹಾಡಿದ್ದಾರೆ, ಒಂದು ವಿಜಯ್ ಪ್ರಕಾಶ್ ಸರ್ ಹಾಡಿದ್ದಾರೆ, ಹಾಗೆ ಒಂದು ಚಿತ್ರಮ್ಮ ಅವರು ಹಾಡಿದ್ದಾರೆ, ಅಂಡ್ ಒಂದು ನಾನು ಹಾಡಿದ್ದೀನಿ, ಒಂದು ಐಶ್ವರ್ಯ ರಂಗರಾಜನ್ ಅವರು ಹಾಡಿದ್ದಾರೆ, ಅಂಡ್ ಒಂದು ಹೊಸ ಜಸ್ಕರಣ್ ಸಿಂಗ್ ಅವರು ಹಾಡಿದ್ದಾರೆ ಒಂದು ಸಾಂಗು. ಅಂಡ್ ಒಂದು ಹೊಸ ಇಂಟ್ರಡಕ್ಷನ್ ಮಾಡ್ತಾ ಇದೀವಿ ಈ ಸಿನಿಮಾದ ಮೂಲಕ. ಒಂದು ಹೊಸ ಸಿಂಗರ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ, ಸಾತ್ವಿಕ್ ಅಂತ. ಸಾತ್ವಿಕ್ ಬಾ, ಕಮ್ ಕಮ್. ಸೊ ನಂಗೆ ಆಲ್ವೇಸ್ ಒಂದು ಮೈಂಡ್ ಅಲ್ಲಿ ಇತ್ತು, ಏನು ಅಂದ್ರೆ ನಾನ್ ಯಾವ್ದೇ ಮ್ಯೂಸಿಕ್ ಮಾಡಿದ್ರೇನು at least I will try to introduce someone, ನಮ್ಮ ಕನ್ನಡದ ಒಂದು ಪ್ರತಿಭೆಗಳನ್ನ ನಾವು ಆ ಸಿನಿಮಾಲಿ ತಗೊಂಬರೋಣ ಅಂತ. ಅದಕ್ಕೆ ತುಂಬಾ ಸಾಥ್ ಕೊಟ್ಟಿದ್ದು ನಮ್ಮ ಡೈರೆಕ್ಟರ್ ಕುಮಾರ್ ಸರ್. ಸೊ ಈ ಸಾತ್ವಿಕ್ ಅಂತ ಅದ್ಭುತವಾದ ಸಿಂಗರ್ ಅಂಡ್ ಮ್ಯೂಸಿಷಿಯನ್. ಇವರು ಒಂದು ಅದ್ಭುತವಾದ ತಾಯಿ ಬಗ್ಗೆ ಇರೋ ಸಾಂಗ್ ನ ಹಾಡಿದ್ದಾರೆ. ಸೊ ಅಂಡ್ ಈ ಸಿನಿಮಾಗೆ ಕುಮಾರ್ ಸರ್ 2 ಸಾಂಗ್ ಸಾಹಿತ್ಯ ಬರ್ದಿದ್ದಾರೆ, ನಾನೊಂದು 2 ಸಾಂಗ್ ಸಾಹಿತ್ಯ ಬರ್ದಿದ್ದೀನಿ. ಹಾಗೆ ಸಿದ್ದು ಕೋಡಿಪುರ ಅವರು ಒಂದು ಹಾಡಿಗೆ ಸಾಹಿತ್ಯ ಬರ್ದಿದ್ದಾರೆ, ಕೆ ಕಲ್ಯಾಣ್ ಸರ್ ಅವರು ಒಂದು ಹಾಡಿಗೆ ಸಾಹಿತ್ಯ ಬರ್ದಿದ್ದಾರೆ. ಅಂಡ್ ಇಡೀ complete background score was like a family. ಅದೇ ಹೇಳ್ದಂಗೆ ಬಹಳ ಕಷ್ಟಪಟ್ಟು ಇಷ್ಟಪಟ್ಟು ಈ ಸಿನಿಮಾ ಮಾಡಿದೀವಿ. ಅಂಡ್ ಅಫ್ಕೋರ್ಸ್ ನಮ್ಮ ಸಿದ್ದು ಅವರು ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ಎಸ್ಪೆಷಲಿ ಫಸ್ಟ್ ಇಂದ ಲಾಸ್ಟ್ ವರ್ಗೂ he has held the cinema like true hero. So wonderful, really love you Siddu <laughs> ಅಂತ ಹೇಳ್ಬೋದು. ಸೊ ಅಗೇನ್ ರೇಷ್ಮಾ ಅವರು ಅದ್ಭುತವಾದ ಒಂದು ನಟನೆ. ಯಾಕಂದ್ರೆ ಅವ್ರಿಗೆ ಅಂದ್ರೆ ಈ ಸಿನಿಮಾದಲ್ಲಿ ಸಿಕ್ಕಾಪಟ್ಟೆ ಶೇಡ್ಸ್ ಇದೆ. ಸೊ that ನಮ್ಗೆ ನಿಜವಾಗ್ಲೂ ನಗಿಸ್ತಾರೆ ಅವರು, ಅಳಿಸ್ತಾರೆ. ಅಂಡ್ ಬಹಳ ಅದ್ಭುತವಾಗಿ ಆಕ್ಟ್ ಮಾಡಿದೀರಾ. Thank you so much. And ಇವತ್ತಿನ ಟ್ರೈಲರ್ ಲಾಂಚ್ಗೆ ಬಂದಿರೋ ಎಲ್ಲ ಅತಿಥಿಗಳಿಗೂ ನನ್ನ ಧನ್ಯವಾದಗಳು. ಸಂಜನಾ ಅವ್ರಿಗೆ, ಕೃಷ್ಣಪ್ಪ ಸರ್ಗೆ, ಹಾಗೆ ಶಿವರಾಜ್ ಕೆ ಪೇಟೆ ಸರ್ಗೆ ಎಲ್ಲರಿಗೂ ಧನ್ಯವಾದಗಳು. ಅಂಡ್ ಅಫ್ಕೋರ್ಸ್ ನಮ್ಮ ದೀಪಕ್ ಬ್ರೋ, ನನಗೆ ಬಹಳ ಬಹಳ ವರ್ಷಗಳಿಂದ ಪರಿಚಯ. ಅಂಡ್ ಈ ಸಿನಿಮಾ ಮೂಲಕ ಒಟ್ಟಿಗೆ ಕೆಲಸ ಮಾಡ್ತಾ ಇದೀವಿ ಅನ್ನೋದು ಒಂದು ಬಹಳ ಖುಷಿಕರವಾದ ಸಂಗತಿ. ಅದ್ಭುತವಾದ ಸಿನಿಮಾಟೋಗ್ರಫಿ ಮಾಡಿದ್ದಾರೆ. ಒಂದೊಂದು ಪ್ಲೇಸಸ್ ಆಗಿರ್ಬೋದು, ಆ ಲೊಕೇಶನ್ಸ್ ಆಗಿರ್ಬೋದು, ಆ ಲೈಟಿಂಗ್ಸ್ ಆಗಿರ್ಬೋದು, because ತುಂಬಾ ಜರ್ನಿ ಇರುವಂತಹ ಒಂದು ಸಿನಿಮಾ ಆದ್ರಿಂದ it is very difficult for us to shoot all those things very beautifully. And ಅದನ್ನ ಬಹಳ ಚೆನ್ನಾಗಿ ಶೂಟ್ ಮಾಡಿದ್ದಾರೆ, ನಿಭಾಯಿಸಿದ್ದಾರೆ. ಅಂಡ್ ದೀಪು ಸರ್ ಅಷ್ಟೇ, ವಂಡರ್ಫುಲ್ ಎಡಿಟ್. ಹಾಗೆ ಶಿಬಿನ್ ಅವರು ಇದಕ್ಕೆ DTS mix ಮಾಡಿದ್ದಾರೆ. So thank you so much. And ಮುಖ್ಯವಾಗಿ MRT ಮ್ಯೂಸಿಕ್ಗೆ ಬಹಳ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. So thanks for releasing all our audio on MRT Music. And of course ಇನ್ನೊಂದು ಮಾತು ಹೇಳಲೇಬೇಕು ಅಬೌಟ್ ಅವರ್ ಪ್ರೊಡ್ಯೂಸರ್. ಬಹಳ ಪ್ರಾಂಪ್ಟ್ ಪ್ರೊಡ್ಯೂಸರ್. ಅಂಡ್ ಹೆಂಗೆ ಅಂದ್ರೆ ನಾನೇ ಕೇಳ್ದೆ ಇದ್ರು ಅವರೇ ಪಾಪ ಬಂದು ಏನೋ ಕುಮಾರ್ ಸರ್ ಮೂಲಕ ದುಡ್ಡು ಹಾಕ್ಸಿ ಎನ್ಕರೇಜ್ಮೆಂಟ್ ಕೊಟ್ಟು, and he has said, I mean, no ಅಂತ ಯಾವ್ದಕ್ಕೂ ಹೇಳೇ ಇಲ್ಲ. ಏನೇ ಕೇಳಿದ್ರೇನು "Yes sir, will do definitely, ನಾವು ಸಿನಿಮಾಗೋಸ್ಕರ ನಾವು ಕೆಲಸ ಮಾಡೋಣ" ಅಂತ ಎಲ್ಲದಕ್ಕೂ ಸಪೋರ್ಟ್ ಮಾಡಿದ್ದಾರೆ. ಸೊ ಮತ್ತೊಮ್ಮೆ ಮಾಧ್ಯಮದವರು ಎಲ್ಲರಿಗೂ ನನ್ನ ವಂದನೆಗಳು. Thank you so much. ನಿಮ್ಮಿಂದಾನೇ ನಾವು. ಸೊ ಪ್ಲೀಸ್ ನಮ್ಮ ಸಿನಿಮಾಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you so much.
Extraordinary ಇದೆ ಲವ್ ಸ್ಟೋರಿ. ಆಮೇಲೆ ಹೊಸ ಹೊಸ ಸಿನಿಮಾಗಳು ರೆಗ್ಯುಲರ್ ಆಗಿ ಹಿಟ್ಟಾಗ್ತಾ ಬರ್ತಾ ಇದೆ. ಈಗ ಈ ಸಿನಿಮಾ ಕೂಡ ಹಿಟ್ಟಾಗಲಿ ಅಂತೇಳಿ ನಾನು ಹಾರೈಸ್ತೇನೆ. ಜೊತೆಗೆ ನಾನು ಟ್ರೈಲರ್ ನೋಡಿದಾಗ ನನ್ನ ಮಗನ ಕೆಲಸ, ನಮ್ಮ ಡೈರೆಕ್ಟರ್ ಕೆಲಸ ಎಲ್ಲ ಅದ್ಭುತವಾಗಿದೆ. ಆಮೇಲೆ ನಮ್ಮ ಹೀರೋ, ನಮ್ಮ ಹೀರೋಯಿನು ಭಾಳ ಚೆನ್ನಾಗಿ ಕಾಣ್ತಾ ಇದ್ದಾರೆ. ಮತ್ತು ಒಳ್ಳೆ ಎಮೋಷನಲ್ ಆ್ಯಕ್ಟ್ ಮಾಡ್ತಾ ಇದೆಯಾ. ಇದೇ ಥರ ಕಂಟಿನ್ಯೂ ಮಾಡೋದು ಚೆನ್ನಾಗಿರುತ್ತೆ. ಮುಂದಕ್ಕೆ ಒಳ್ಳೇದಾಗಲಿ ನಿಮಗೆ, ದೊಡ್ಡ ಸ್ಟಾರ್ ಆಗಿ ಬರಬೇಕು. ಯಾಕಂದರೆ ನಾನು ನೋಡ್ದಂಗೆ ತುಂಬ ಜನ ಸ್ಟಾರ್ಗಳು, ಏನು ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ಸ್ಟಾರ್ಗಳು ಕೆಲವು ಟೈಮು ಎಡವ್ಬಿಟ್ಟು ಮನೇಲಿ ಇದ್ಬಿಡ್ತಾರೆ. ಮತ್ತೆ ಅವ್ರನ್ನ ಎತ್ಕೊಂಡ್ಬರ್ಬೇಕು ಅನ್ನೋದು ಯೋಚನೆ ಮಾಡಿಬಿಟ್ಟು ತುಂಬ ಜನನ್ನ ನಾನು ಇಂಟ್ರೊಡ್ಯೂಸ್ ಮಾಡಿದ್ದೀನಿ. ಎಲ್ಲ ಸ್ಟಾರ್ಗಳಾಗಿದ್ದಾರೆ, ಸೂಪರ್ ಸ್ಟಾರ್ಗಳಾಗಿದ್ದಾರೆ. ಇವತ್ತು ಮೊನ್ನೆ ತಾನೇ ನಾನು ಸಾಯಿ ಕುಮಾರ್ ಅವ್ರ ಬಗ್ಗೆ ಮಾತಾಡಿದೆ. ಭಾಳ ಖುಷಿ ಆಗುತ್ತೆ. ಒಂದು ಕಲಾವಿದರುಗಳ ಜೊತೆ ನಾವು ಟೆಕ್ನಿಷಿಯನ್ಸ್ಗಳು ಮಾತಾಡೋದಿದೆಯಲ್ಲ, ಒಂದು ಟೆಕ್ನಿಷಿಯನ್ಸ್ನ ಕಲಾವಿದ ಹೊಗಳೋದಿದೆಯಲ್ಲ, ಅದು ದೊಡ್ಡ ವಿಷಯ ಅದು. ಅಂಥದ್ರಲ್ಲಿ ನಾವು ಇವತ್ತು ಏನಾದರೂ ಒಂದು ವಿಷಯ ಇದೆ, ಒಂದು ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇವಾಗ ಟ್ರೈಲರ್ ನೋಡಿದ ಮೇಲೆ ಅನ್ನಿಸ್ತು, ಇನ್ನು ಸಿನಿಮಾ ನೋಡಿದ ಮೇಲೆ ಅದ್ಭುತವಾಗಿರುತ್ತೆ ಅನ್ನೋದೊಂದು ಕಾನ್ಫಿಡೆನ್ಸ್ ಇದೆ. ಆಮೇಲೆ ನಿಮ್ಮ ಸಿನಿಮಾ ಪ್ರತಿ ಫ್ರೇಮು ಕೂಡ ನಾನು ಮನೇಲಿ ಅಬ್ಸರ್ವ್ ಮಾಡ್ತಾ ಇದ್ದೆ. ಯಾಕೆಂದ್ರೆ ನನ್ನ ಮಗನೇ ಫೋಟೋಗ್ರಾಫರ್ ಆಗಿರೋದ್ರಿಂದ ನಮ್ಮದೇ ಯೂನಿಟು, ನಾವು ಏನೇ ಮಾಡಿದ್ರೆ ಟ್ರಾನ್ಸ್ಫರ್ ಮಾಡ್ಬೇಕಾದ್ರೆ, ಮತ್ತೆ DA ಮಾಡ್ಬೇಕಾದ್ರೆ, ಮತ್ತೆ ಎಲ್ಲ ನೋಡ್ತಾ ಇರ್ತಿದ್ದೆ. ಒಂದೊಂದು ನನ್ನ ಮಗ ಬಂದು ಕೇಳ್ತಾ ಇರ್ತಾನೆ, ಹೆಂಗಿದೆ ಹೆಂಗಿದೆ ಅಂತೇಳಿ. ಭಾಳ ಚೆನ್ನಾಗಿ ಮಾಡ್ತಾ ಇದ್ದ, ಚೆನ್ನಾಗಿ ಮಾಡು ಅಂತ ಹೇಳ್ಬಿಟ್ಟು ಅವನಿಗೆ ಆಶೀರ್ವಾದ ಮಾಡಿದ್ದೆ. ತುಂಬ ಅದ್ಭುತವಾಗಿ ಮಾಡಿದ್ದೆ. ಹಾಂ,
ಮಗನ ಫಂಕ್ಷನ್.
ಹೌದು ಹೌದು ಹೌದು. ನಾನು ರೆಗ್ಯುಲರ್ ಆಗಿ ಯಾವುದೋ ಫಂಕ್ಷನ್ಗಳಿಗೆ ಅಟೆಂಡ್ ಮಾಡೋದಿಲ್ಲ, ಆಮೇಲೆ ಎಕ್ಸ್ಪೋಸ್ ಆಗೋಕೆ ಹೋಗೋದಿಲ್ಲ, ನನಗೆ ಅದು ಇಷ್ಟನೇ ಇಲ್ಲ. ಅದು ಹುಟ್ಟುಗುಣ ಜೊತೆಗೆ ಬಂದಿದೆ. ನಾನು ಕೂಡ ಅದೇ ಥರ ಕೆಲಸ ಮಾಡ್ತಿದ್ದೆ. ಸೊ ಅವನಿಗೂ ಅದು ಅಭ್ಯಾಸ ಆಗ್ಬಿಟ್ಟಿದೆ. ಅವನು ಯಾವುದೇ ಕಾರಣಕ್ಕೂ ಕಾಂಟ್ರವರ್ಸಿ ಮಾಡ್ಕೊಳ್ಳೋದಿಲ್ಲ, ಭಾಳ ಹ್ಯಾಪಿಯಾಗಿ ಖುಷಿಯಾಗಿ ಕೆಲಸ ಮಾಡಿ ಪ್ರೊಡ್ಯೂಸರ್ ಸೈಡ್ ಮತ್ತು ನಿರ್ದೇಶಕರ ಸೈಡಲ್ಲೇ ಕೆಲಸ ಮಾಡೋದು ಅವನು. ಅದು ಭಾಳ ನಂಗೆ ಇಷ್ಟ ಆಗುತ್ತೆ. ಯಾಕಂದರೆ ಒಬ್ಬ ನಿರ್ಮಾಪಕ ಉಳಿದ್ರೆ ಒಂದು 100 ಫ್ಯಾಮಿಲಿ ಬದುಕ್ತಾರೆ ಒಂದು ಸಿನಿಮಾದಲ್ಲಿ. ಸೊ ಆ 100 ಫ್ಯಾಮಿಲಿ ಊಟ ಹಾಕ್ತಾರಲ್ಲ ನಿರ್ಮಾಪಕ, ಅವ್ನು ಉಳಿಬೇಕು ಯಾವಾಗಲೂ. ಒಂದು ಸಿನಿಮಾ ಮಾಡ್ಬಿಟ್ಟು ಹೋಗ್ಬಿಡೋದಲ್ಲ, ಒಂದು 10 ಸಿನಿಮಾ ಮಾಡಬೇಕು. ನಾನು ನಿರ್ಮಾಪಕರು ಹೇಳಿದ್ದೆ ಓಪನಿಂಗ್ ದಿವಸ, ಫಸ್ಟ್ ಡೇ ಅವ್ರನ್ನ ನಾನು ಮಾತಾಡಿಸಿದಾಗ ಹೇಳಿದೆ ಅವ್ರಿಗೆ, ನಿಮ್ಮಂಥವ್ರು ಇರ್ಬೇಕು ಸರ್, ನೂರಾರು ಸಿನಿಮಾಗಳು ಮಾಡಬೇಕು. ಈ ಸಿನಿಮಾ ಹಿಟ್ಟಾಗಲಿ, ಹಿಟ್ಟಾದ್ಮೇಲೆ ಜೊತೆಗೆ ಇನ್ನೊಂದು ಸಿನಿಮಾ ಮಾಡ್ರಿ, ಆಮೇಲೆ ಅದು ಸಿನಿಮಾ ಹಿಟ್ಟಾಯ್ತು ಅಂದ್ರೆ ಇನ್ನೊಂದು ಸಿನಿಮಾ ಮಾಡ್ರಿ, ಈ ಥರ ಸಿನಿಮಾ ಮಾಡ್ಕೊಂಡೇ ಹೋಗ್ತಾರೆ ಸರ್, ಸಿನಿಮಾ ಬಿಡಬೇಡಿ ಅಷ್ಟೇ.
ನಮಸ್ಕಾರ. ಇವಾಗ ಲವ್ ಯು ಮುದ್ದು ಕನ್ನಡ ಚಲನಚಿತ್ರದ ಟ್ರೈಲರ್ನ ರಿಲೀಸ್ ಮಾಡ್ತಾ ಇದ್ದೀವಿ.
Love You Muddu trailer launch.
Love You Muddu trailer launch.
ನಂದು ಅದೇ love you Muddu trailer launch.
Would like to thank Anirudh Anna for everything. First ಇಂದ ಕಂಪೋಸಿಷನ್ ಟೈಮ್ ಇಂದ ಹಿಡಿದು ಪ್ರತಿಯೊಂದರಲ್ಲೂ ಇನ್ವಾಲ್ವ್ ಮಾಡ್ಕೊಂಡಿದ್ರು, ಇನ್ವಾಲ್ವ್ ಆಗಿದೆ. And his way of composing ಅದು ಇದೆಲ್ಲ, it's very inspiring how he works, and it's such a great feeling to be working with him. And ಅವರು ನನಗೆ ಚಾನ್ಸ್ ಕೊಟ್ಟಿರೋದಕ್ಕೆ I would like to thank him. So thank you very much. And director ಸರ್ಗೆ ತುಂಬ thanks for believing in my voice and ಅದನ್ನು ಇಟ್ಕೊಂಡು <laughs> we can go ahead with this ಅಂತ ಹೇಳಿದ್ದಕ್ಕೆ thank you very much sir. Sorry, ಸ್ವಲ್ಪ ಕೆಮ್ಮಿದೆ, ಸೊ <laughs> ಅಡ್ಜಸ್ಟ್ ಮಾಡ್ಕೊಳ್ಳಿ. ಮೊದಲ ಕಣ್ಣೀರು ನಿನಗೆ, ಕೊನೆಯ ಕಣ್ಣೀರು ನಿನಗೆ ಅಮ್ಮ, ಅಮ್ಮ. ಮೊದಲ ಮಾತಲ್ಲೂ ನೀನೇ, ಕೊನೆಯ ಮಾತಲ್ಲೂ ನೀನೇ ಅಮ್ಮ, ಅಮ್ಮ ನಿನ್ನ ನೆನಪುಗಳೇ ಅನಂತ, ನನ್ನ ಸಾವಿನಲೂ ಜೀವಂತ. ಅಮ್ಮ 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 ನನ್ನ ಸಾರಿ ಅಮರ ನಮ್ಮ ಈ ಅನುಬಂಧ, ಉಸಿರು ಆಗುವುದೇ ನಿನ್ನಿಂದ. ಅಮ್ಮ ಅಮ್ಮ ಅಮ್ಮ. Thank you.
ನಮಸ್ಕಾರ ಮಾಧ್ಯಮ ಮಿತ್ರರಿಗೆ. Kumar sir, thank you very much. ಮೊದಲು ನಿಮ್ಮ ಜೊತೆ ನಾನು ನಾರಾಯಣಪ್ಪ ಅಂತ ಒಂದು ಸಿನಿಮಾಲ್ ವರ್ಕ್ ಮಾಡಿದ್ದೆ. ಅದಾದಮೇಲೆ ಇದೇ ಥರ ಇನ್ನೂ ಎಲ್ಲ ಸಿನಿಮಾಗೂ ನನ್ನ ಕ್ಯಾರೆಕ್ಟರ್ ಕೊಟ್ಟು ಹಿಂಗೆ ಬೆಳೆಸ್ತಾ ಇದ್ದೆ. ಫಸ್ಟ್ ಟೈಮು ಇಷ್ಟು ವರ್ಷ ಕಾಮಿಡಿ ಮಾಡ್ಕೊಂಡು ಬಂದಿದ್ದೆ, ಒಂದು ಒಳ್ಳೆ ಎಮೋಷನ್ ಸೀಕ್ವೆನ್ಸ್ ಕೊಟ್ಟಿದ್ದಾರೆ. ಸಿದ್ದು ಸರ್ ಜೊತೆ ಆ್ಯಕ್ಟ್ ಮಾಡೋ ಅವಕಾಶ ಕೊಟ್ಟಿದ್ದಾರೆ. Thank you sir. Producer sir, thank you. ಅಷ್ಟೇ.
ಹೀರೋಯಿನ್ ಅವ್ರ ಜೊತೆಗೆ ಕಾಂಬಿನೇಷನ್ ಇತ್ತ ಸರ್? ಇರ್ಲಿಲ್ವಾ? ಓಕೆ, ಅದಕ್ಕೆ ಅವ್ರ ಬಗ್ಗೆ ಎಂತದೂ ಹೇಳಿಲ್ಲ. ಹೀರೋಯಿನ್ ಹೇಗೆ ಅನ್ಸಿದ್ರು? ಸ್ಕ್ರೀನ್ ಮೇಲೆ ಚೆನ್ನಾಗಿ ಕಾಣಿಸುತ್ತೆ, ಅದನ್ನ ಹೇಳಿ ಪಾಪ ಅವ್ರು ಅಷ್ಟು ಚಂದ ರೆಡಿ.
ರೇಷ್ಮಾ ಮೇಡಮ್, ತುಂಬಾ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ. ಇನ್ನ ನೆಕ್ಸ್ಟು ಇನ್ನೂ ಒಂದು ಸುಮಾರು ಸಿನಿಮಾಗಳು ಮಾಡ್ತಾ ಹೋಗಿ, ಒಳ್ಳೆ ಅವಕಾಶ ಸಿಗಲಿ. All the best.
ಅದ್ರಲ್ಲಿ ಅನಂತ್ ಅವರು ಎಲ್ಲ ಸಿನಿಮಾದಲ್ಲಿ ಇರ್ಲಿ. Thank you Ananth sir. Srivatsa ಅವರೇ, ನಿಮ್ಮ ಆಸೆಯಂತೆ ಅನಂತ್ ಸರ್ ಫಸ್ಟ್ ಮಾತಾಡ್ಸಿದ್ದೀನಿ. ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಹೇಳಿ, ಹೇಗೆ ಅನ್ನಿಸ್ತು ಲವ್ ಯು ಮುದ್ದು ಸಿನಿಮಾದಲ್ಲಿ?
ಹಾಯ್, ಎಲ್ಲರಿಗೂ ನಮಸ್ಕಾರ. ಈ ಲವ್ ಯು ಮುದ್ದು ನನಗೊಂದು ಮುದ್ದು ಇದೆ ಒಳಗಡೆ, ಕುಮಾರ್ ಸರ್ ಇಟ್ಟಿದ್ದಾರೆ, ಅದು ಲವ್ ಯು ಪೆದ್ದು ಅಂತ. ಅದು ಆ ಥರ ಬರೆಯಕ್ಕೆ ಅವ್ರೊಬ್ಬರ ಕೈಲೇ ಸಾಧ್ಯ. ಅದು ತುಂಬಾ ಚೆನ್ನಾಗಿ ಬಂದಿದೆ, ಅದು ನೋಡ್ಬೇಕು ನೀವು ಸ್ಕ್ರೀನ್ ಮೇಲೆ. ಆಮೇಲೆ ಸಿದ್ದು ಬ್ರೋ ನನ್ನ ಫಸ್ಟ್ ಡೆಬ್ಯೂಲಿ ರಾಜರತ್ನ ಅವ್ರು ಹೇಳಿ, ಇವತ್ತು 10 ವರ್ಷ ಜರ್ನಿ ಇದೆ ನಮ್ಮಿಬ್ರದ್ದು, ಬಹಳ ಖುಷಿ ಆಗುತ್ತೆ ಆಕ್ಟ್ ಮಾಡೋದು. ನಮ್ಮ ಸುಧಾಕರ ಬಂದಿದ್ದಾನೆ. ಎಲ್ಲರಿಗೂ thank you. Love you Muddu November 7 ನೋಡಿ. Thank you.